ಗೂಂಡಾಗಿರಿ ಮಾಡಿದ ಪೊಲೀಸರಿಗೆ, ಗೂಂಡಾಗಿರಿ ಮಾಡಿದ ಪೊಲೀಸರಿಗೆ, ಗೂಂಡಾಗಿರಿ ಮಾಡಿದ ಪೊಲೀಸರಿಗೆ, ಗೂಂಡಾಗಿರಿ ಮಾಡಿದ ಪೊಲೀಸರಿಗೆ, ಗೂಂಡಾಗಿರಿ ಮಾಡಿದ ಪೊಲೀಸರಿಗೆ. ಬಂಧುಗಳೇ, ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಇತಿಹಾಸದಲ್ಲಿ ಒಬ್ಬ ಶಾಸಕನಿಗೆ ಈ ರೀತಿ ಆಗಿರುವಂತದ್ದು ಕರ್ನಾಟಕ ಇತಿಹಾಸದಲ್ಲಿ ಯಾವುದೂ ಇಲ್ಲ. ಮೊದಲ ಬಾರಿಗೆ ಇದೊಂದು ಕಪ್ಪು ಚುಕ್ಕೆ, ಈ ಸರ್ಕಾರಕ್ಕೆ ಕಪ್ಪು ಚುಕ್ಕೆ. ಇವರು ಪ್ರತಿ ಸರಿನೂ ಕೂಡ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಹೇಳ್ತಾರಂತೆ, ಬಿಜೆಪಿ ಯಾಕ್ರಿ ಈ ತರ ಘಟನೆನ ಖಂಡಿಸ್ತಾ ಇಲ್ಲ ಅಂತ. ಅಣ್ಣ, ನಾವು ಖಂಡಿಸ್ತೀವಿ. ನೀನು ಪಾಕ್ ಬಾಂಬ್ ಹಾಕಕ್ಕೆ ಆಟೋದಲ್ಲಿ ಬಂದ್ರಲ್ಲ, ಅವ್ರನ್ನೆಲ್ಲ ಕರ್ಕೊಂಡೋಗಿ ಬಿರಿಯಾನಿ ಕೊಡಿಸ್ತಲ್ಲ, ಅವಾಗ ನಿನ್ಗೆ ಯಾಕೆ ರೋಷ ಇರ್ಲಿಲ್ಲ? ಹುಬ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ನ ಸುಟ್ಟಾಕಿದ್ರು, ಹಿಂದೂಗಳ ಮನೆ ಮೇಲೆ ಕಲ್ಲು ಹೊಡೆದ್ರು, ಅಂಗಡಿಗಳನ್ನ ಸುಟ್ಟಾಕಿದ್ರು, ಅವ್ರಿಗೆಲ್ಲ ಕ್ಲೀನ್ ಚಿಟ್ ಕೊಟ್ಟು ಬಿಡುಗಡೆ ಮಾಡಿದ್ಯಲ್ಲ, ಅವಾಗ ನಿನ್ಗೆ ಯಾಕೆ ರೋಷ ಇರ್ಲಿಲ್ಲ? ಡಿಜೆ ಹಳ್ಳಿ, ಕೆ ಜೆ ಹಳ್ಳಿ, ಬೆಂಗಳೂರಲ್ಲಿ ಶಿವಾಜಿನಗರದಲ್ಲಿ ಇಡೀ ಮೂರ್ ದಿನ ಇಡೀ ಬೆಂಗಳೂರನ್ನೇ ಬಂದ್ ಮಾಡಿದ್ರಲ್ಲ, ಅವಾಗ ಯಾಕೆ ನಿನ್ಗೆ?
ಅಧ್ಯಕ್ಷರಿದ್ದಾರೆ ಇಲ್ಲ ಇಲ್ಲ ಅಧ್ಯಕ್ಷರು ಭೇಟಿಯಾಗಿ ಹೋಗ್ತಾರೆ. ತಡ್ರಿ ಸರ್, ತಡ್ರಿ ಸರ್, ಅಧ್ಯಕ್ಷರಿದ್ದಾರೆ, ಭೇಟಿಯಾಗಿ ಹೋಗ್ತಾರೆ. ಒಂದ್ ನಿಮಿಷ, ಅಧ್ಯಕ್ಷರು ಬರ್ತಾ ಇದ್ದಾರೆ. ಇಲ್ಲ, ಇದ್ದಾರೆ, ತಡ್ರಿ ಸರ್. ಏ ತಳ್ಳಾಡ್ತಿದ್ದಾರೆ ಯಾಕ್ರಿ ಸರ್?
ಮೂರು ತಾಸು.